ದ್ರೋಣ ರಾಜಕುಮಾರರಿಗೆ ಸಕಲ ಯುದ್ಧ ವಿದ್ಯೆಗಳನ್ನು ಹೇಳಿಕೊಟ್ಟ. ಯುದ್ಧಕಾಲದಲ್ಲಿ ಅನುಸರಿಸಬೇಕಾದ ನೀತಿ ನಿಯಮಗಳನ್ನು ತಿಳಿಸಿದ. ಕ್ಷತ್ರಿಯ ಧರ್ಮವನ್ನು ಬೋಧಿಸಿದ. ಅರ್ಜುನ ದ್ರೋಣನಿಂದ ಧನುರ್ವಿದ್ಯೆಯನ್ನು ಕಲಿತು ನಿಪುಣನಾದ. ಧರ್ಮರಾಯ ರಥದಲ್ಲಿ ನಿಂತು ಹೋರಾಡುವುದರಲ್ಲಿ ನಿಸ್ಸೀಮನಾದ. ಭೀಮ ದುರ್ಯೋಧನರು ಗದಾಯುದ್ಧದಲ್ಲಿ ಪ್ರವೀಣರೆನಿಸಿದರು. ನಕುಲ ಸಹದೇವರು ಅಶ್ವವಿದ್ಯಾಪ್ರವೀಣರೆನಿಸಿದರು. ತನ್ನ ಶಿಷ್ಯರ ಯುದ್ಧ ಕ್ರೀಡೆಯನ್ನು ನೋಡುವ ಸಲುವಾಗಿ ದ್ರೋಣ ಒಂದು ದಿನ ಗೊತ್ತು ಮಾಡಿದ. ಅಂದು ಹಸ್ತಿನಾಪುರದ ಇಡೀ ಜನತೆಗೆ ರಾಜಕುಮಾರರ ಕೌಶಲ್ಯವನ್ನು ನೋಡುವ ಸುಯೋಗ. ಯುದ್ಧ ಕ್ರೀಡೆಗಳು ಜರುಗುವ ದಿನ ಬಂದಿತು. ಆ ದಿನ ಪ್ರತಿಯೊಬ್ಬ ರಾಜಕುಮಾರನೂ ಪ್ರತ್ಯೇಕವಾಗಿಯೇ ತಾವು ಕಲಿತ ವಿದ್ಯೆಯನ್ನು ಪ್ರದರ್ಶಿಸುವ ಅವಕಾಶ. ಜೊತೆಗೆ ಸ್ಪರ್ಧಿಗಳಿದ್ದರೆ ಅಂಥವರನ್ನು ಎದುರಿಸುವ ಕಾರ್ಯಕ್ರಮವೂ ಇತ್ತು. ಹಸ್ತಿನಾಪುರದ ಪ್ರಜೆಗಳು ಯುದ್ಧ ಕ್ರೀಡೆಗಳನ್ನು ಏರ್ಪಡಿಸಿದ್ದ ಕ್ರೀಡಾಂಗಣಕ್ಕೆ ಧಾವಿಸಿ ಬರತೊಡಗಿದರು. ಅಲ್ಲಿ ಧೃತರಾಷ್ಟ್ರ, ಗಾಂಧಾರಿ, ಕುಂತಿ, ವಿದುರ, ಭೀಷ್ಮ, ಕೃಪ ಹಾಗೂ ದ್ರೋಣರಿಗೆ, ಇತರ ಪ್ರಮುಖರಿಗೆ ಉಚಿತಾಸನಗಳ ಏರ್ಪಾಟಾಗಿತ್ತು. ಶಂಖಗಳು, ಡಮರುಗಗಳು ಮೊಳಗುತ್ತಿದ್ದಂತೆ ಯುದ್ಧೋಚಿತ ವಸ್ತ್ರಗಳನ್ನು ತೊಟ್ಟ ರಾಜಕುಮಾರರು ತಮ್ಮ ಕೈಯಲ್ಲಿ ಶಸ್ತ್ರಗಳನ್ನು ಹಿಡಿದು ಕ್ರೀಡಾಂಗಣವನ್ನು ಪ್ರವೇಶಿಸಲು ಸಿದ್ಧರಾದರು. ಧರ್ಮರಾಯ ತನ್ನ ಸಹೋದರರೊಡನೆಯೂ ದುರ್ಯೋಧನ ತನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರೊಡನೆಯೂ ಪ್ರವೇಶಿಸಲು ಸಿದ್ಧರಾದರು. ಎಲ್ಲರಿಗೂ ರಾಜಕುಮಾರರ ಸಾಹಸಗಳನ್ನು ನೋಡುವ ತವಕ. ಕ್ರೀಡಾಂಗಣದ ಸುತ್ತಲೂ ಹಾಕಿಸಿದ್ದ ಆಸನಗಳಲ್ಲಿ ಪುರಜನರು ಕುಳಿತರು. ಅಂದು ಹಸ್ತಿನಾಪುರವೆಲ್ಲ ತಳಿರುತೋರಣ, ರಂಗೋಲಿಗಳಿಂದ ಕಂಗೊಳಿಸುತ್ತಿತ್ತು. ರಾಜಪುರೋಹಿತರ ವೇದಘೋಷವಾದ ಬಳಿಕ ರಾಜಕುಮಾರರು ತಮ್ಮ ಕೈಚಳಕದ ಕ್ರೀಡೆಗಳನ್ನು ಪ್ರದರ್ಶಿಸಬೇಕೆಂದು ಸಾರಿ ಹೇಳಲಾಯಿತು. ಧನುರ್ವಿದ್ಯಾಪ್ರವೀಣರು, ಕತ್ತಿಭರಸೆ ಕಲಿತವರು, ಮಲ್ಲಯುದ್ಧ ಅಭ್ಯಾಸ ಮಾಡಿದವರು ಒಬ್ಬೊಬ್ಬರು ತಮ್ಮ ತಮ್ಮ ಸಾಹಸಗಳನ್ನು ಬೇರೆ ಬೇರೆ ಅಖಾಡದಲ್ಲಿ ಪ್ರದರ್ಶಿಸಿ ನೆರೆದಿದ್ದ ಜನರ ಕುತೂಹಲವನ್ನು ಕೆರಳಿಸಿದರು. ರಾಜಕುಮಾರರಿಗೆ ಉತ್ಸಾಹ ತುಂಬಲು ಪ್ರಜೆಗಳು ಶಭಾಷ್, ಭಲೇ ಭಲೇ ಎಂದು ಬಾರಿ ಬಾರಿಗೂ ಕೂಗಿ ಹೇಳುತ್ತಿದ್ದರು. ಭೀಮ ದುರ್ಯೋಧನರು ಗದಾಯುದ್ಧದ ಚಮತ್ಕಾರಗಳನ್ನು ಪ್ರದರ್ಶಿಸಿ ನೆರೆದಿದ್ದವರ ಮೈ ಝಂ ಎನ್ನಿಸಿದರೆ ನಕುಲ ಸಹದೇವರು ಅಶ್ವವಿದ್ಯೆಯನ್ನು ಪ್ರದರ್ಶಿಸಿ ಜನಗಳ ಹೃದಯವನ್ನು ಗೆದ್ದರು.
ಕೌರವರ ನಾಯಕ ದುರ್ಯೋಧನನ ತಮ್ಮಂದಿರು ಬಿಲ್ಲುವಿದ್ಯೆ, ಕತ್ತಿವರಸೆಗಳನ್ನು ಪ್ರದರ್ಶಿಸಿದರು. ಇದೀಗ ಅರ್ಜುನನ ಸರದಿ. ಪಾರ್ಥ, ದ್ರೋಣನ ಪಟ್ಟಶಿಷ್ಯ, ಇಡೀ ಮೂರು ಲೋಕದಲ್ಲಿ ನಿನಗಿಂತ ಅಪ್ರತಿಮ ಬಿಲ್ಲುವಿದ್ಯಾ ಪ್ರವೀಣ ಇಲ್ಲದಂತೆ ಮಾಡುತ್ತೇನೆ ಎಂದು ಅರ್ಜುನನಿಗೆ ವಚನ ಕೊಟ್ಟಿದ್ದ ದ್ರೋಣ ಅಂತೆಯೇ ತಯಾರಿ ಮಾಡಿದ್ದ. ಅರ್ಜುನ ಕ್ರೀಡಾಂಗಣಕ್ಕೆ ಇಳಿಯುತ್ತಿದ್ದಂತೆ ಪ್ರಜೆಗಳು ಚಪ್ಪಾಳೆ ತಟ್ಟಿ ಭಲೇ ಅರ್ಜುನ ಎಂದು ಅವರಿಗೆ ಹರ್ಷ ಉಂಟು ಮಾಡಿದರು. ಅರ್ಜುನ ವೀರ. ದ್ರೋಣನಿಂದ ಕಲಿತಿದ್ದ ಸಮಸ್ತ ಧನುರ್ವಿದ್ಯೆಯನ್ನು ನೆರೆದಿದ್ದ ಜನ ಬೆರಗಾಗುವ ರೀತಿಯಲ್ಲಿ ಪ್ರದರ್ಶಿಸಿದ. ಧರ್ಮರಾಯ, ಭೀಮ, ನಕುಲ, ಸಹದೇವರು ತಮ್ಮ ಸಹೋದರನ ಅದ್ಭುತ ಬಿಲ್ಲುಗಾರಿಕೆಯನ್ನು ಕಂಡು ಆನಂದಿಸಿದರು. ಜನಸಮೂಹ ದ್ರೋಣನು ತಾನು ವಚನ ಕೊಟ್ಟಂತೆ ಬಿಲ್ಲುವಿದ್ಯೆಯಲ್ಲಿ ಅರ್ಜುನನಿಗೆ ಈ ಮೂರು ಲೋಕದಲ್ಲಿ ಸಮನಾದವರು ಯಾರೂ ಇಲ್ಲದಂತೆ ಮಾಡಿದ್ದೇನೆ ಎಂದು ಮನದಲ್ಲಿಯೇ ದ್ರೋಣನನ್ನು ಅಭಿನಂದಿಸಿದರು.